Audio Jungle. Audio Jungle.
ಇವತ್ತು ಸಾಮಾನ್ಯ ಸಭೆ ನಡೆದಿದೆ, ಅದರ ಬಗ್ಗೆ ಏನು ವಿವರ ಅಂತ.
ಇವತ್ತು ಸಾಮಾನ್ಯ ಸಭೆ ವಿಶೇಷವಾಗಿ ಪಂಚಾಯತಿ ಕೆಲವರು ಹತ್ತು ಜನ ಸದಸ್ಯರು ಸಿ ಎಲ್ ಸಿ ಎಲ್ ಸೆವೆನ್ಗೆ ಎನ್ ಒ ಸಿ ಕೊಟ್ಟಿದ್ದಾರೆ. ಅದನ್ನು ವಜಾ ಮಾಡಬೇಕು, ನಮ್ಮ ಗಮನಕ್ಕೆ ಬರದೆ ಇದನ್ನು ಪಿ ಡಿ ಒ ಅವರು ದುಡ್ಡು ದುಡ್ಡಿಗೆ ಆಮಿಷ ಪಡೆದು ಈ ಕೆಲಸ ಮಾಡಿದ್ದಾರೆ ಅಂತ ಅವರ ಮೇಲೆ ಇ ಒ ಅವರಿಗೆ ದೂರು ಕೊಟ್ಟಿದ್ದರು. ಆ ದೂರಿನ ಪ್ರಕಾರ ಪಂಚಾಯತಿಗೆ ಬಂದಾಗ ನಾವು ವಿಚಾರಿಸೋಣ ಅಂತ ಹೇಳಿಬಿಟ್ಟು ಇವತ್ತು ಸಾಮಾನ್ಯ ಸಭೆ ಇಕ್ಕಿದ್ರು. ಈ ಸಾಮಾನ್ಯ ಸಭೆಯಲ್ಲಿ ಏನು ಅವರು ಎನ್ ಒ ಸಿ ಕೊಟ್ಟಿದ್ದಾರೆ, ಇದು ಪಿ ಡಿ ಒ ಮೇಲೆ ಹೇಳೋದು, ಅಪವಾದ ಮಾಡೋದು ಅದು ಸುಳ್ಳಾಗಿರುತ್ತೆ. ಯಾಕಂದರೆ ಇಪ್ಪತ್ತೊಂದು ಮೂರು ಎರಡು ಸಾವಿರ ಇಪ್ಪತ್ತೈದಕ್ಕೆ ಸಾಮಾನ್ಯ ಸಭೆಯಲ್ಲಿ ನಡೆದು ಅದರಲ್ಲಿ ಸಿ ಎಲ್ ಸೆವೆನ್ಗೆ ಎನ್ ಒ ಸಿ ಕೊಡೋಕ್ಕೆ ತೀರ್ಮಾನ ಎಲ್ಲರಿಂದ ತಗೊಂಡಿರ್ತಾರೆ. ಸದ್ಯಕ್ಕೆ ಇವಾಗ ಪಿ ಡಿ ಒ ಮೇಲೆ ಆರೋಪ ಮಾಡಿರೋದು ಸುಳ್ಳಾಗಿರುತ್ತೆ. ಆ ವಿಚಾರಣೆಗೋಸ್ಕರ ಇವರು ವಿಚಾರಣೆ ಮಾಡೋವರು ನನ್ನ ಗಮನ ಬಂದಾಗ ಬಂದಂಗೆ ಇವ್ರಿಗೆ C L seven N O C ಕೊಟ್ಟ ಮೇಲೆ ನಾಲ್ಕೈದು ಮೀಟಿಂಗ್ ನಡೆದಿದೆ. ಅದರಲ್ಲಿ ವಿಚಾರಣೆ ಮಾಡಬೇಕಾಗಿತ್ತು. ಆ ಟೈಮಲ್ಲಿ ಬರದೇ ಇರೋ ಸದಸ್ಯರು ವಿಚಾರಣೆ ಮಾಡಿಲ್ಲ. ಇವಾಗ ಇ ಒ ಅವ್ರಿಗೆ ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ನಾವು ಇವತ್ತು ಸಾಮಾನ್ಯ ಸಭೆಗೆ ಕರೆದಿದ್ವು. ಸಾಮಾನ್ಯ ಸಭೆಯಲ್ಲಿ ಎಲ್ಲ ಚರ್ಚೆ ಮಾಡಿದ್ದೀವಿ. ಚರ್ಚೆ ಮಾಡಿದಾಗ ಒಂಬತ್ತು ಜನ ಅದನ್ನು ಬೇಡ, ಅಲ್ಲಿ ಬೇಡ ಅಂತ ತೀರ್ಮಾನ ತಗೊಂಡಿದ್ದಾರೆ. ಇನ್ನಿಬ್ಬರು ನೀವು ಕೊಳ್ಳೇಬೇಕು, ಇಲ್ಲದಿದ್ದರೆ ಎಲ್ಲ ಬೇರೆದನ್ನು ವಜಾ ಮಾಡಿ, ಇದನ್ನು ಮೊದಲು ಮಾಡಿದಾರಲ್ಲ ಅದನ್ನು ವಜಾ ಮಾಡಿ, ಇದು ರಾಜಕೀಯವಾಗಿ ಇಲ್ಲೆಲ್ಲ ಕೆಲಸಗಳ ಮಾಡ್ತಾಯಿದ್ದಾರೆ ಅಂತ ಅವ್ರು ಹೇಳಿದ್ರು. ಆವಾಗ ಅವ್ರು ನಾನು ಹೇಳಿದೆ, ನೋಡಿ ಪಂಚಾಯತಿಲಿ ರಾಜಕೀಯ ಅನ್ನೋದು ಬರೋದಿಲ್ಲ, ನೀವು ಆ ಮಾತು ಹೇಳಬೇಡಿ, ನೀವು ಇಬ್ಬರು ಕೊಡಿ ಅಂತ ಹೇಳ್ತಾರೆ, ಒಂಬತ್ತು ಜನ ಕೊಡ್ತಾ ಬೇಡ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಏನು ಇ ಒ ಅವ್ರು ನಮ್ಮ ಲೆಟ್ರ್ ಹಾಕಿದ್ದಾರೆ. ಪಂಚಾಯತಿಯಲ್ಲಿ ನಾನು ಇವಾಗ ನಾನೇನು ತೀರ್ಮಾನ ತಗೊಂಡಿದ್ದೀನಿ ಅಂದರೆ, ನೀವು ವಜಾ ಮಾಡಿ, ಇವರು ವಜಾ ಮಾಡಬೇಡಿ ಅಂತ ನಾವು ಒಂದು ತೀರ್ಮಾನದಲ್ಲಿ ಆ ಟೈಮಲ್ಲಿ ಮಾಡಿದ್ದೀವಿ. ಇದು ಸರಿ ಇಲ್ಲ ಅಂತ ನೀವು ಹೇಳಿದಾಗ ಇದನ್ನು ನಾನು ಇ ಒ ಸಾಹೇಬರಿಗೆ ಲೆಟ್ರ್ ಹಾಕಿ ಅಂತ ಹೇಳಿಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ತಿಳಿಸಿದ್ದೀನಿ.
ಏನು ತೀರ್ಮಾನ ಏನು ತಗೊಂಡು ಕೊಡ್ಬೇಕಂತ ತಗೊಂಡ್ರೆ ಎಲ್ಲ ಕೊಡಬಾರ್ದು ಅಂತ ತಗೊಂಡಿದ್ದೀರಾ ಅಂತ?
ನಾ ಅಧ್ಯಕ್ಷರಾಗಿ ನಾನು ಯಾಕಂದರೆ ನಾನು ತೀರ್ಮಾನ ಕೊಡಬೇಕು ಕೊಡಬಾರ್ದು ಅಂತ ನನ್ನ ಅಧ್ಯಕ್ಷ ನಾನಾಗಿ ತೀರ್ಮಾನ ತಗೊಂಡಿಲ್ಲ. ಯಾಕಂದರೆ ಮೊದಲೇ ನಾನು ತೀರ್ಮಾನ ತಗೊಂಡಿದ್ದೀನಿ, ಕೊಟ್ಟಿದ್ದೀನಿ. ಇವಾಗ ಬೇಡ ಅಂತ ನಾನು ತೀರ್ಮಾನ ತಗೊಳ್ಳೋ ಪಂಚಾಯತಿ ಎಲ್ಲಿ ನಾನು ಇದು ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನಮ್ಮ ಮೇಲೆ ಮೇಲ್ದರ್ಜೆ ಅವರಿದ್ದಾರೆ. ಇದನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಇದರಲ್ಲಿ ಏನನ್ನ ಇದ್ದಿದ್ರೆ ಅವರು ತಗೋಬಹುದು, ಅವ್ರಿಗೊಂದು ರೈಟ್ಸ್ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಈ ಮೊದಲು ಕೊಟ್ಟಿರ್ತಕ್ಕಂಥ ಹಳೆಯದಕ್ಕೆ ಅದಕ್ಕೂ ವಿರೋಧ ಇತ್ತು ಅಂತ ಮಾತಿತ್ತು. ಅವಾಗ ಸದಸ್ಯರೆಲ್ಲ ಒಂದು ಒಂಬತ್ತು ಜನನ ವಿರೋಧ ಮಾಡಿದ್ರು ಅಂತ, ಬೇಡ ಅಂತ.
ಬೇಡ ಅಂತ ಮಾಡಿದರು, ಆದರೆ ಅವ್ರ ಕೋರಮ್ ಇತ್ತು, ಕೋರಮಲ್ಲಿ ಕೊಟ್ಟಿದ್ದೀವಿ.
ಅಲ್ಲ,
ಇದಕ್ಕೂ ಕೋರಮ್ ಇತ್ತು, ಇದಕ್ಕೂ ನಾವು ಕೋರಮಲ್ಲಿ ಕೊಟ್ಟಿದ್ದೀವಿ.
ಹಂಗಾದ್ರೆ ಈಗ ಎರಡೂ ಏನು ಬೇಡ ಅನ್ನೋದು, ಎರಡು ಬೇಕನ್ನೋದು.
ಈ ಕೆಲವರು ಸದಸ್ಯರು ಈ ವಜಾ ಮಾಡಿದ್ರೆ ಎರಡೂ ಮಾಡಿ, ಇಲ್ಲಿದ್ರೆ ಕೊಡಿ ಅಂತ ಕೆಲವು ಸದಸ್ಯರು ಹೇಳ್ತಾ ಇದ್ದಾರೆ. ಕೆಲವು ಸದಸ್ಯರು ಇಲ್ಲ ಅಲ್ಲಿ ಕೊಡಬೇಡಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ತೀರ್ಮಾನಕ್ಕೆ ನಾವು ಏನೇನು ನಡೆದಿದೆ ನಮ್ಮ ಪಂಚಾಯತಿಯಲ್ಲಿ ಅದನ್ನೆಲ್ಲ ಹಾಕಿ ಇ ಒ ಸಾಹೇಬರು ಕಳಿಸ್ತಾರೆ.
ಈ
ಅವ್ರೇನು ತೀರ್ಮಾನ ತಗೋಬೇಕೋ ಅವರು ತಗೋ.
ಅಲ್ಲ, ಇದೊಂದು ಧಾರ್ಮಿಕ ಕ್ಷೇತ್ರ.
ಹೌದು,
ಇಲ್ಲಿ ಬಾರ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಲ್ಲಿ ಬಾರ್ಗಳ ಸಂಖ್ಯೆ ಹೆಚ್ಚಾದಷ್ಟು ಇಲ್ಲಿ ಮತ್ತೆ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ, ಮುಂದಿನ ದಿನಗಳಲ್ಲಿ ಗಲಭೆಗಳು ಆಗ್ಬೋದು.
ಮುಂದಿನ ದಿನಗಳಲ್ಲಿ ಗಲಭೆಗಳು ಆಗೋದು ಅಂತ.
ನಿಮ್ಮ ಪಂಚಾಯತಿಯಿಂದ ಯಾವ ರೀತಿ ಕ್ರಮ ತಗೊಂತೀರ?
ಪಂಚಾಯತಿನ ಕ್ರಮ ತಗೊಬಂದರೆ ಈ ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ಇರುತ್ತೆ. ಜನ ಬದುಕಬೇಕಾದ್ರೆ ಅವರು ಒಂದೊಂದು ವೃತ್ತಿಯನ್ನು ಎತ್ಕೊಂಡಿರ್ತಾರೆ. ಆ ವೃತ್ತಿ ಪ್ರಕಾರ ಬಂದು ಪಂಚಾಯತಿಗೆ ನಮ್ಗೆ ಈ ಥರ ಕೊಡಿ ಅಂದರೆ ನಮ್ದೇನು ಕಾನೂನು, ಸರ್ಕಾರದ ಕಾನೂನು ರೀತಿಯಲ್ಲಿ ಏನೈತೆ ಅದು ವೆರಿಫೈ ಮಾಡ್ಕೊಂಡು ನಾವು ಕೊಳ್ಳೇಬೇಕಾಗುತ್ತೆ.
ಧಾರ್ಮಿಕ
ಅಲ್ಲ, ಒಬ್ಬರು ಬದುಕೋಗೋಸ್ಕರ ಇಲ್ಲಿ ಗಲಭೆ ಗಲಭೆಗಳು ಸೃಷ್ಟಿಯಾದರೆ ಮತ್ತೆ ಕಾರಣ
ಗಲಭೆ ಸೃಷ್ಟಿ ಆಕ ಆಗುತ್ತೆ ಕಾರಣ ಯಾರ ಅಂದರೆ, ಗಲಭೆ ಆಗುತ್ತೆ ಅಂತ ಗೊತ್ತಿದ್ದು ಇದ್ರ ಕುಡಿದ್ರೆ ಇದ್ರಾಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಇದ್ದು ಸರ್ಕಾರನೇ ಎಲ್ಲ ಅದನ್ನು ಮಾಡ್ಕೊಳ್ಳೋಣ ಬಿಡ್ತಾ ಇದ್ದರೆ ಅವ್ರದ್ದು ಫಸ್ಟು ಅವರು ಮೇಲೆ ಯೋಚನೆ ಮಾಡಬೇಕು. ಇದೆಲ್ಲ ನಾನು
ಅಲ್ಲ, ನೀವು ಇಲ್ಲಿ ಇಲ್ಲಿನ ಮುರುಗಮಲ್ಲ ದರ್ಗಾ ಹಿತದೃಷ್ಟಿಯಿಂದ ನೀವು ಯೋಚನೆ ಮಾಡ್ಬೋದಾಗಿತ್ತಲ್ಲ ಪಂಚಾಯತ್.
ಯೋಚನೆ ಅಂತ ನಾವು ಸದಸ್ಯ ತೀರ್ಮಾನ ತಗೊಂಡ್ರೆ ನಾವು ಅದರ ಓಕೆ ಅಂದರೆ ನಾವು ಅದು ತೀರ್ಮಾನ ತಗೋಬೇಕಾಗುತ್ತೆ.
ಎಲ್ಲ ಸದಸ್ಯರು.
ಸರ್ ದೇವಾಲ ದೇವಾಲಯ
ಇನ್ನೂರು ಮೀಟ್ರ್ ಇದೆ,
ಈಗ ಹತ್ರ ಹತ್ರನೇ ಇದೆಯಲ್ಲ ಸರ್, ಧಾರ್ಮಿಕ ಕ್ಷೇತ್ರ ಹತ್ರ ಪಕ್ಕದಲ್ಲೇ ಇದೆಯಲ್ಲ ಸರ್,
ಅದಕ್ಕೋಸ್ಕರ ಯಾವುದು ಹತ್ರ ಇದೆ.
ಶಾಲೆ ಪಕ್ಕದಲ್ಲಿದೆ ಅಂತ.
ಶಾಲೆ ಪಕ್ಕದಲ್ಲಿ ಇರ್ಬೋದು, ಇನ್ನೂರು ಮೀಟ್ರು ಒಳಗಡೆನೇ ಇದೆ, ಅದನ್ನು ಮೂವು ಎರಡು ಬರುತ್ತೆ ಆ ಥರ.
ಹ್ಞೂ
ಅದಕ್ಕೆ ತಾವು ಯಾವ ರೀತಿ ಅನುಮತಿ ಕೊಟ್ರಿ ಅವ್ರಿಗೆ? ಇವೆಲ್ಲ ಗಮನಿಸಿಲ್ವಾ?
ಇವಾಗ ಏನು ನಮ್ಮ ಪ್ರಕಾರ ಸರ್ಕಾರದ ಪ್ರಕಾರ ಏನು ನಿಯಮಾನುಸಾರಗಳಿದೆ ಆ ಪ್ರಕಾರ ವೆರಿಫೈ ಮಾಡಿ ನಾವು ಅವ್ರಿಗೂ ಕೊಟ್ಟಿದ್ದೀವಿ, ಇವ್ರಿಗೂ ಕೊಟ್ಟಿದ್ದೀವಿ. ಆದರೂ ಏನಿದೆ ನಿಯಮಾನುಸಾರ ಒಳಗಡೆ ಇದ್ದರೆ ನಾವು ಕೊಟ್ಟಿಲ್ಲ. ಬೇಕಾದರೆ ಆ ಥರ ಏನೇನೋ ನಾವು ಮಾಡಿದರೆ ನಮ್ಮ ಮೇಲೆ ಕ್ರಮ ಜರುಗಿಸಲಿ.
ಇವಾಗ ಸಿ ಎಲ್.